ಎಲ್ರಿಗೂ ನಮಸ್ಕಾರ. ಪೂಜ್ಯ ಶ್ರೀ ಶ್ರೀ ಗುರುಭ್ಯೋ ನಮಃ. ಪೂಜ್ಯ ಶ್ರೀ ಶಿವಂ ಗುರುಗಳ ಪಾದಾರವಿಂದಗಳಿಗೆ ನಮಸ್ಕಾರಗಳನ್ನು ಮಾಡ್ತಾ ನಾನು ಇವತ್ತಿನ ವಿಷಯವೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಅನುಪಮ ನಾಗೇಶ್. ನಾನು ಇಲ್ಲಿ ಶಿವಂ ಗುರುಕುಲದಲ್ಲಿ ಕೆಲವಾರು ತಿಂಗಳಿಂದ ನಾಡಿ ಜ್ಯೋತಿಷ್ಯವನ್ನ ಕಲಿತಾ ಇದ್ದೇನೆ. ಇಲ್ಲಿ ಇವತ್ತು ನನ್ಗೆ ಹೇಳಲಿಕ್ಕೆ ಕೊಟ್ಟಿರುವಂತ ವಿಷಯ ಪಾಸ್ಟ್ ಲೈಫ್ astrology ಅಂತ ಹೇಳ್ಬಿಟ್ಟು. ಇದರಲ್ಲಿ ನಾವು ಮನುಷ್ಯರಾಗಿ ಹುಟ್ಟಿದೀವಿ ಅಂತ ಅಂದ್ಮೇಲೆ ಸಾಮಾನ್ಯವಾಗಿ ಎಲ್ರಿಗೂ ಪೂರ್ವ ಜನ್ಮಗಳ ಬಗ್ಗೆ ಕುತೂಹಲ ಇದ್ದೇ ಇರತ್ತೆ. ಇದನ್ನ ನಾವು ಜಾತಕದ ಮೂಲಕ ಕೂಡ ಪರಿಹರಿಸ್ಕೊಳ್ಬಹುದು. ಜಾತಕದಲ್ಲಿ ನಮ್ದು ಎಷ್ಟನೇ ಜನ್ಮ ಅನ್ನೋದು ಕೂಡ ತಿಳಿಯುತ್ತೆ. ಹಾಗೆ ಈ ಜನ್ಮದ ಅಭಿವೃದ್ಧಿ ಆಗದೆ ಇರೋದಕ್ಕೆ ಕಾರಣ ಏನು ಅಂತಾನು ತಿಳಿಬೋದು. ಏನಂದ್ರೆ ಹಿಂದಿನ ಜನ್ಮದ ನೆನಪುಗಳು ನಮ್ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಬಚ್ಚಿಟ್ಕೊಂಡಿರುತ್ತೆ. ಅವು ಈ ಜನ್ಮದ ಏಳಿಗೆಗೆ ಅಡ್ಡಿಪಡಿಸ್ತಾ ಇರತ್ತೆ. ಇವುಗಳನ್ನ, ಈ ಅಡಕವಾಗಿರುವಂತಹ ಅಡೆತಡೆಗಳನ್ನ ಹೇಗ್ ನೋಡೋದು, ಅದಕ್ ಪರಿಹಾರಗಳನ್ನ ಜಾತಕದಿಂದ ಹೇಗೆ ಕಂಡಿಡ್ಕೋಬಹುದು ಅನ್ನೋದನ್ನ ನಾವು ಇಲ್ಲಿ ತಿಳ್ಕೊಬೇಕಾಗತ್ತೆ, ತಿಳ್ಕೊಳ್ಳೋಣ. ಹಾಗೆ ಪಾಸ್ಟ್ ಲೈಫ್ ಅಂದ್ರೇನೆ ನಮ್ಮ ಹಿಂದಿನ ಜನ್ಮಗಳ ಕರ್ಮಗಳ ಬಗ್ಗೆ ತಿಳಿದುಕೊಳ್ಳೋದಾಗಿರುತ್ತೆ. ನಮ್ಮ ಹುಟ್ಟು ಸಾವಿನಿಂದ ಹೊರಗ್ ಬಂದು ಆ ಮೋಕ್ಷ ಪಡೆಯೋದಿಕ್ಕೆ ನಮ್ಮ ಹಿಂದಿನ ಪಾಪಗಳ ಮೂಟೆಯನ್ನ ತಿಳ್ಕೊಳ್ಬೇಕಾಗತ್ತೆ. ಒಂದು ಆತ್ಮಕ್ಕೆ ಮೋಕ್ಷ ಪಡೆದುಕೊಳ್ಳಲು ಭಗವಂತ 12 ಮನುಷ್ಯ ಜನ್ಮಗಳನ್ನ ಕೊಟ್ಟಿರ್ತಾನೆ. ಈ 12 ಜನ್ಮಗಳ ಮಧ್ಯದಲ್ಲೂ ಸಹ ನಾವು ಶ್ರಮ ವಹಿಸಿದ್ರೆ, ಈ ಆತ್ಮದ ಉದ್ದೇಶವನ್ನ ತಿಳಿದ್ರೆ, ಆ ಮಾರ್ಗದಲ್ಲಿ ನಡೆದಾಗ ಅದು ಯಾವುದೇ ಜನ್ಮ ಆಗಿರ್ಲಿ, 12ನೇ ಜನ್ಮನೇ ಆಗಿರ್ಬೇಕು ಅಂತಿಲ್ಲ, ಅದ್ರ ಮಧ್ಯದಲ್ಲಿ ಯಾವುದೇ ಜನ್ಮವಾಗಿದ್ರು ಸರಿ, ನಾವು ಶ್ರಮ ವಹಿಸಿ ಆ ಮಾರ್ಗದಲ್ಲಿ ನಡೆದಾಗ ಮೋಕ್ಷ ದೊರೆಯುತ್ತೆ. ಇಲ್ಲಿ ಅಂದ್ರೆ ಹಿಂದಿನ ಜನ್ಮದ ಪಾಪಗಳ ಜಾಲಕ್ಕೆ ಸಿಲುಕಿದ್ರೆ ಮೋಕ್ಷ ಪಡೆಯೋದು ಸ್ವಲ್ಪ ಕಷ್ಟ ಆಗತ್ತೆ. ಮೋಕ್ಷ ಪಡೆದುಕೊಳ್ಳೋದು ಎಲ್ಲರಿಗೂ ಸಾಧ್ಯವಿಲ್ವಾ ಅಂತ ನೋಡಿದ್ರೆ ಅದಕ್ಕೆ ಉತ್ತರ ಪಡೆಯಬಹುದು ಅಂತ ಆಗತ್ತೆ. ಹೇಗೆ ಅಂದ್ರೆ 1ನೇ ಜನ್ಮ ಮೇಷದಿಂದ ಶುರು ಮಾಡಿ 12ನೇ ಜನ್ಮ ಮೀನಕ್ಕೆ ಬಂದಾಗ ಸ್ವಾಭಾವಿಕವಾಗಿ ನಮಗೆ ಮೋಕ್ಷ ಸಿಗತ್ತೆ. ಕಾಲಪುರುಷರ ಚಕ್ರದಲ್ಲಿ ಮೇಷರಾಶಿಯನ್ನ 1ನೇ ಜನ್ಮ ಅಂತ ನೋಡ್ತೀವಿ. ಯಾಕಂದ್ರೆ ಈ ಜಾತಕರಿಗೆ ಅವರ ಜೀವಕಾರಕರು ಅಂದ್ರೆ ಪುರುಷರಾಗಿದ್ರೆ ಗುರು, ಮತ್ತೆ ಸ್ತ್ರೀಯರಾಗಿದ್ರೆ ಶುಕ್ರ, ಇದು ಮೇಷದಲ್ಲಿರುತ್ತೆ. ಆದ್ರಿಂದ ಇದು ಅವರ ಮೊದಲ ಜನ್ಮ ಆಗಿರುತ್ತೆ. ಹೀಗೆ ನಾವು ಮೇಷದಿಂದ ಮೀನದವರೆಗೂ ಹೋದಾಗ ಪ್ರತಿಯೊಂದು ರಾಶಿಯಲ್ಲೂ ಜೀವಕಾರಕರಿದ್ದಾಗ ಅವರದ್ದು ಆ ಜನ್ಮ ಅಂತ ಕನ್ಸಿಡರ್ ಮಾಡ್ಬೇಕಾಗತ್ತೆ. ರಾಶಿ ಚಕ್ರವನ್ನ ನಾವು 5 ಗುಂಪುಗಳಾಗಿ ವಿಂಗಡಣೆ ಮಾಡ್ಬೋದು. ಮೊದಲನೇ ಗುಂಪು ಮೇಷ, ಎರಡನೇ ಗುಂಪು ವೃಷಭ ಮತ್ತು ಮೀನ. ಇವರಲ್ಲಿ ಜೀವಕಾರಕರು ಸ್ಥಿತರಿದ್ರು ಅಂದ್ರೆ ಆ ಜಾತಕರದ್ದು ಎರಡನೇ ಮತ್ತು ಮೂರನೇ ಜನ್ಮ ಆಗಿರುತ್ತೆ. ಮೂರನೇ ಗುಂಪು ಕಟಕ, ಸಿಂಹ, ಕನ್ಯಾ, ತುಲಾ. ಈ ರಾಶಿಯಲ್ಲಿ ಜೀವಕಾರಕರು ಇದ್ರೆ ಅವರದ್ದು ಕ್ರಮವಾಗಿ 4, 5, 6, 7ನೇ ಜನ್ಮಗಳಾಗಿರುತ್ತೆ. ಇನ್ನು ನಾಲ್ಕನೇ ಗುಂಪಿನಲ್ಲಿ ವೃಶ್ಚಿಕ, ಮಕರ, ಧನಸ್ಸು, ಕುಂಭ ಈ ರಾಶಿಗಳು ಬರುತ್ತೆ. ಇದರಲ್ಲಿ ಜೀವಕಾರಕರು ಇದ್ರೆ ಆ ರಾಶಿಗಳವ್ರದ್ದು 8, 9, 10, 11ನೇ ಜನ್ಮಗಳಾಗಿರುತ್ತೆ. ಕಡೆ ಅಥವಾ ಐದನೇ ಗುಂಪು ಬಂದು ಮೀನ. ಇದು ಜಾತಕರ ಅಂತಿಮವಾದಂತಹ ಮನುಷ್ಯ ಜನ್ಮವಾಗಿರುತ್ತೆ. ಬರೀ ನಾವು ಜೀವಕಾರಕರನ್ನಷ್ಟೇ ಮೋಕ್ಷ ಪಡೆಯೋದಕ್ಕೆ ಅಡೆತಡೆ ಮಾಡುವಂಥದ್ದು ಅಂತ ಜೀವಕಾರಕರನ್ನಲ್ಲದೆ ಮೋಕ್ಷ ಪಡೆಯೋದಿಕ್ಕೆ ಅಡೆತಡೆ ಮಾಡುವಂತಹ ಬೇರೆ ಗ್ರಹಗಳಿಗೆ ಯಾವ್ಯಾವಪ್ಪ ಅಂತನೂ ಕೂಡ ನಾವು ನೋಡ್ಬೇಕಾಗತ್ತೆ. ಮೊದಲನೇದಾಗಿ ಸೂರ್ಯ. ಇವ್ರು ನಮ್ಮ ಜೀವನದ ಉದ್ದೇಶವನ್ನ ತೋರಿಸ್ತಾರೆ. ನೀವು ಯಾವ ಕಾರಣಕ್ಕೆ ಭೂಮಿಗೆ ಬಂದಿದ್ದೀರಿ ಅಂತನೂ ತೋರಿಸ್ತಾರೆ. ಹಾಗೆ ಕುಜ ಬಂದ್ಬಿಟ್ಟು ಮೋಕ್ಷದ ದಾರಿಗೆ ಹೋಗ್ಬೇಕಾದಾಗ ಪಡಬೇಕಾದಂತಹ ತೊಂದರೆಗಳನ್ನ ವಿವರಿಸ್ತಾರೆ. ಬುಧ ನಾವು ಮೋಕ್ಷದೆಡೆಗೆ ಹೋಗುವ ದಾರಿ ಎಷ್ಟು ಅಚ್ಚುಕಟ್ಟಾಗಿದೆ ಅಂತ ತೋರಿಸ್ತಾರೆ. ಅದೇ ರೀತಿ ಚಂದ್ರ ಬಂದ್ಬಿಟ್ಟು ನಾವು ಮೋಕ್ಷದೆಡೆಗೆ ಹೋಗಲಿಕ್ಕೆ ಯಾವ ಜೀವನ ಶೈಲಿ ಅನುಸರಿಸಿದರೆ ಮುಂದೆ ಹೋಗ್ತೇವೆ ಅಂತ ತಿಳಿಸ್ತಾರೆ. ಶುಕ್ರರು ಬಂದ್ಬಿಟ್ಟು ನಮ್ಮ ಆಸೆ, ಆಕಾಂಕ್ಷೆ, ಆಕರ್ಷಣೆ ಇವುಗಳನ್ನ ತೋರಿಸ್ತಾರೆ. ಇದನ್ನೆಲ್ಲಾನು ಕೂಡಿಸ್ಕೊಂಡು ನಮ್ಮ ಜೀವನದ ಗುರಿಯನ್ನು ತಿಳಿದುಕೊಂಡು ನಡೆದಾಗ ಮೋಕ್ಷ ಅನ್ನೋದು ನಮ್ಗೆ ಲಭಿಸುತ್ತೆ. ಈಗ ಜೀವಕಾರಕರಾದ ಗುರು ಅಥವಾ ಶುಕ್ರರು ಮೇಷರಾಶಿಯಲ್ಲಿದ್ದಾಗ ಅದು ಜಾತಕರ ಮೊದಲನೇ ಜನ್ಮ ಆಗಿರುತ್ತೆ. ಇವರಿಗೆ ಯಾವುದೇ ತರವಾದಂತಹ ಅನುಭವ ಇರೋದಿಲ್ಲ. ಇವರು ಬರ್ತ್ ಸೈಕಲ್ಗೆ ಆಗ್ತಾನೆ ಎಂಟ್ರಿ ಕೊಟ್ಟಿರ್ತಾರೆ. ತುಂಬಾ ಮುಗ್ಧರಿರ್ತಾರೆ, ಅನಾನುಭವಿಗಳು ಕೂಡ ಆಗಿರ್ತಾರೆ. ಇಲ್ಲಿ ಜೀವಕಾರಕರು ಇರುವ ಜಾತಕರು ಆತುರ ಬುದ್ಧಿಯವರು ಕೂಡ ಆಗಿರ್ತಾರೆ. ಯಾವುದೇ ವಿಚಾರವನ್ನ ತುಂಬಾ ದುಡುಕಾಗಿ ಅಪ್ರಬುದ್ಧವಾಗಿ ತೀರ್ಮಾನ ತಗೊಳ್ತಾರೆ. ಯಾರು ಏನ್ ಹೇಳಿದ್ರು ಅದನ್ನ ವಿಚಾರ ಮಾಡದೆ ತುಂಬಾ ಸುಲಭವಾಗಿ ಒಪ್ಪಿಕೊಳ್ತಾರೆ. ಸೊ ಇವರನ್ನ ಬೇರೆಯವರು ಹೇಗ್ ಬೇಕೋ ಹಾಗ್ ಬಳಸ್ಕೊಳ್ತಾರೆ. ಒಂಥರ ಯೂಸ್ ಅಂಡ್ ಥ್ರೋ ಪರಿಸ್ಥಿತಿಯಲ್ಲಿ ಇವರು ಮೇಷರಾಶಿಯಲ್ಲಿ ಜೀವಕಾರಕರು ಇದ್ದಾಗ ಇರುವಂತ ಜಾತಕರು ಪರಿಸ್ಥಿತಿ ಆಗಿರತ್ತೆ. ಇವರೊಂಥರ ಬ್ಲೈಂಡ್ನೆಸ್ ಇಂದ ಎಲ್ರಿಗೂ ಬಲಿಪಶು ಆಗ್ತಾರೆ. ಇನ್ನು ಜೀವಕಾರಕರು ವೃಷಭ ಮತ್ತು ಮಿಥುನ ರಾಶಿಯಲ್ಲಿದ್ರೆ ಈ ಜಾತಕರ ಮನೆ ಸ್ಥಿತಿ ಬರೀ ಲಾಭದ ಕಡೆನೇ ಇರುತ್ತೆ. ಏನೇ ಮಾಡಿದ್ರು ತನಗ್ ಏನ್ ಸಿಗುತ್ತೆ ಅಂತ ಯೋಚಿಸ್ತಾರೆ. ಒಟ್ಟಲ್ಲಿ ಅವರು ಬೆನಿಫಿಟ್ ಓರಿಯೆಂಟೆಡ್ ವ್ಯಕ್ತಿ ಆಗಿರ್ತಾರೆ. ಸಾಮಾಜಿಕವಾಗಿರುವಂತಹ ನಿಯಮಗಳನ್ನ ಒಪ್ಪಿಕೊಳ್ಳದೆ ತಮ್ಮದೇ ಆದಂತಹ ವಿಶೇಷವಾದ ಸಿದ್ಧಾಂತಗಳಿಗೆ ಇವರು ಬದ್ಧರಾಗಿರ್ತಾರೆ. ಆದ್ರಿಂದ ಇವರನ್ನ ಸಮಾಜನು ತಿರಸ್ಕರಿಸುತ್ತೆ, ಇವರು ಕೂಡ ಸಮಾಜವನ್ನ ತಿರಸ್ಕರಿಸ್ತಾರೆ. ಇವರಿಗೆ ಹಾಗೆ ಪ್ರಕೃತಿಯ ಕಡೆಯಿಂದನೂ ಕೂಡ ಯಾವುದೇ ಸಹಾಯ ಸಹಕಾರ ಸಿಗಲ್ಲ. ಯಾಕಂದ್ರೆ ಇವ್ರದೇ ಆದಂತಹ ಸಪ್ರೇಟ್ ಜೀವನ ಶೈಲಿ ಇರುತ್ತೆ. ನಾನೇ ಸರಿ ಮತ್ತಾರೂ ಸರಿಯಲ್ಲ ಅನ್ನೋ ಧೋರಣೆ ಕೂಡ ಈ ಜಾತಕಸ್ಥರಿಗೆ ಅಡ್ಡ ಆಗಿರುತ್ತೆ. ಇನ್ನು ಜೀವಕಾರಕರು ಕಟಕ, ಸಿಂಹ, ಕನ್ಯಾ, ತುಲಾದಲ್ಲಿ ಇದ್ರು ಅಂತ ಅಂದ್ರೆ ಬುದ್ಧಿ ಜ್ಞಾನ ಈ ಜಾತಕರಿಗೆ ಹೆಚ್ಚಾಗಿರುತ್ತೆ. ಎಲ್ಲವನ್ನ ಕೂಡ ಬುದ್ಧಿವಂತಿಕೆಯಿಂದಲೇ ಪ್ರದರ್ಶನ ಮಾಡೋದಕ್ಕೆ ಹೋಗಿ ಅಲ್ಲಿ ಎಡವುತ್ತಾರೆ. ಮಾತು ಜಾಸ್ತಿ ಇರುತ್ತೆ, ಕೃತಿ ಕಡಿಮೆ ಇರುತ್ತೆ. ಇವರು ನಿಜವಾಗ್ಲೂ ಬುದ್ಧಿವಂತರು ಇರ್ತಾರೆ, ಆದ್ರೆ ಇವರಲ್ಲಿ ಕ್ರಿಯೆ ಕಡಿಮೆ ಇರುತ್ತೆ. ಬರೀ ಬಾಯಿ ಮಾತಲ್ಲಿ ಮಾತ್ರ ತೋರಿಸ್ತಾರೆ, ಕ್ರಿಯೆ ಮಾಡಲ್ಲ. ಆದ್ರಿಂದ ಇವರು ಮೋಕ್ಷದ ದಾರಿ ಕಂಡುಕೊಳ್ಳೋದಕ್ಕೆ ವಿಫಲರಾಗ್ತಾರೆ. ಇವರು ಎಲ್ಲವನ್ನು ಪ್ರಯೋಗಾತ್ಮಕ ದೃಷ್ಟಿಯಿಂದಲೇ ನೋಡ್ತಾರೆ. ಆ ದೃಷ್ಟಿಯಿಂದಲೇ ಇವರ ಜೀವನ ಶೈಲಿ ಇರುತ್ತದೆ, ಅಥವಾ ಹಾಗೆ ಇವರು ರೂಪಿಸ್ಕೊಳ್ತಾರೆ. ಸಂಗಾತಿಗಳ ಜೊತೆಯೂ ಕೂಡ ಇದೇ ರೀತಿ ಇರೋದ್ರಿಂದ ಇವರ ವೈವಾಹಿಕ ಜೀವನ ಏರುಪೇರಾಗುತ್ತೆ. ಇವರ ಈ ಪ್ರಯೋಗಾತ್ಮಕ ದೃಷ್ಟಿಕೋನದಿಂದ ಹೊರಗಡೆ ಬರದೇ ಇದ್ರೆ ಇವರು ಜೀವನದಲ್ಲಿ ಒಮ್ಮೆ ತುಂಬಾ ಪಾತಾಳ ಕಂಡು ಆಮೇಲೆ ಮೇಲ್ ಬರ್ತಾರೆ. ಅಂದ್ರೆ ಝೀರೋ ಸ್ಟೇಟ್ಗೆ ಹೋಗ್ಬಿಟ್ಟು ನಂತರ ತುಂಬಾ ಪುಟಿದೇಳ್ತಾರೆ ಅಂತ ಹೇಳ್ಬೋದು. ಅಂದ್ರೆ ತುಂಬಾ ಮೇಲಕ್ಕೆ ಬರ್ತಾರೆ. ಇನ್ನು ವೃಶ್ಚಿಕ, ಧನಸ್ಸು, ಮಕರ, ಕುಂಭ ರಾಶಿಗಳಲ್ಲಿ ಜೀವಕಾರಕರೇನಾದ್ರೂ ಸ್ಥಿತರಿದ್ರು ಅಂದ್ರೆ ಇವರ ಜೀವನ ಹೇಗಿರುತ್ತಪ್ಪ ಅಂದ್ರೆ ಇವರದು ಬ್ಯೂಟಿಫುಲ್ ಅಂಡ್ ಸಕ್ಸಸ್ಫುಲ್ ಲೈಫ್ ಆಗಿರುತ್ತೆ. ಹೇಗಪ್ಪ ಅಂತಂದ್ರೆ ಇವ್ರು ಎಲ್ಲರ ಜೊತೆಗೂ ಹೊಂದ್ಕೊಳ್ತಾರೆ. ಅಂದ್ರೆ ಎದುರಿಗಿರೋರ್ ಜೊತೆಗೆ ಹೊಂದ್ಕೊಂಡು ಅವ್ರ ತರನೇ ಇರೋದಕ್ಕೆ ಪ್ರಯತ್ನ ಮಾಡ್ತಾರೆ. ಯಾರಿಂದಲೂ ಏನನ್ನು ಕೂಡ ನಿರೀಕ್ಷೆ ಮಾಡಲ್ಲ. ತಮ್ಮ ಪಾಡಿಗೆ ತಾವು ತಮ್ಮ ಪಾಲಿಗೆ ಬಂದ ಕರ್ತವ್ಯಗಳನ್ನ ಅಚ್ಚುಕಟ್ಟಾಗಿ ನಿರಪೇಕ್ಷಿತವಾಗಿ ಮಾಡ್ತಾರೆ. ಎದುರಿಗಿರುವವರು ಬೇಕು ಬೇಡಗಳನ್ನ ನೋಡ್ಕೊಂಡು ಅವರಿಗೆ ಹೊಂದ್ಕೊಂಡು ಜೀವನ ನಡೆಸೋದ್ರಿಂದ ಇವರು ಎಲ್ಲರಿಗೂ ಬೇಕಾದ ವ್ಯಕ್ತಿಗಳಾಗಿರ್ತಾರೆ. ಇವರು ಎಲ್ಲರೊಂದಿಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತ ಸ್ವಭಾವದವರಾಗಿರೋದ್ರಿಂದ ಇವರ ಜೀವನ ತುಂಬಾ ಅಭಿವೃದ್ಧಿಯನ್ನು ಹೊಂದ್ತದೆ. ಇದರಲ್ಲಿ ಶನಿಗ್ರಹರು ಈ ಜಾತಕಸ್ಥರಲ್ಲಿ ಶನಿಗ್ರಹರು ಎರಡನೇ ಪರಿಭ್ರಮಣಕ್ಕೆ ಬಂದಾಗ ಅಂದ್ರೆ ಆಫ್ಟರ್ 30 ಇಯರ್ಸ್ ಆಗ ಇವರು ಯೂನಿವರ್ಸಲ್ ಕಂಟ್ರೋಲ್ ಇಂದ ಮುಕ್ತರಾಗಿ ಅತ್ಯಂತ ಒಳ್ಳೆಯ ಜೀವನವನ್ನ ನಡೆಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನು ಮೀನ ರಾಶಿಯಲ್ಲಿ ಜೀವಕಾರಕರಿದ್ರೆ ಇದು ಮೋಕ್ಷ ರಾಶಿಯಾಗಿರುತ್ತದೆ. ಇದು 12ನೇ ಹಾಗೂ ಅಂತಿಮ ರಾಶಿ. ಇಲ್ಲಿಗೆ ಮನುಷ್ಯ ಜನ್ಮ ಒಂದು ಅಂತಿಮ ಘಟ್ಟಕ್ಕೆ ಬರತ್ತೆ. ಈ ಜಾತಕರು ಯಾಕೆ ಮೋಕ್ಷ ಪಡೆದಲೇ ವಿಫಲತೆ ಹೊಂದುತ್ತಾರೆ ಅಂತ ಅಂದ್ರೆ, ಇವರು ಹಿಂದೆ 11 ಜನ್ಮಗಳಲ್ಲಿ ಪಡೆದಂತ ಯಥೇಚ್ಛ ಅನುಭವದ ಕಾರಣ ಇವರು ಯಾವುದೇ ಕಾರಣವಾಗಿ ತಮ್ಮ ಜೀವನವನ್ನ ಸ್ಪರ್ಧಾತ್ಮಕತೆಗೆ ಒಡ್ಡೋದಿಲ್ಲ. ಅಂದ್ರೆ ಏನನ್ನು ಕೂಡ ತಾವೇ ಮುಂದ್ಬಿದ್ದು ಮಾಡೋದಕ್ಕೆ ಹೋಗೋದಿಲ್ಲ. ಇವರಲ್ಲೊಂದು ನಿರ್ಲಿಪ್ತತೆ ಇರುತ್ತೆ, ನಮ್ಗೇನು ಬೇಡ ಅನ್ನೋ ಅಂತ ರೀತಿಯಲ್ಲಿ ಇರ್ತಾರೆ. ಇವರು ತಮ್ಮ ಮೈಂಡ್ ಅನ್ನ ಒಂದು ಡೀಪ್ ಸೈಲೆನ್ಸ್ಗೆ ತಗೊಂಡು ಹೋಗಿರ್ತಾರೆ. ಈ ಮೋಕ್ಷದ ಬಾಗಿಲಲ್ಲಿ ಕೂಡ ನಿಂತಿರ್ತಾರೆ. ಆದ್ರಿಂದ ಹೊಸ ಕರ್ಮಗಳನ್ನ ಮಾಡೋದಕ್ಕೆ ಇವರಿಗೆ ಮನಸ್ಸಿರೋದಿಲ್ಲ. ಆದ್ರಿಂದ ಮೋಕ್ಷದ ಕಡೆಗಿನ ಅತಿಯಾದ ಜಾಗರೂಕತೆನೆ ಇವ್ರ ಕಷ್ಟಕ್ಕೆ, ಅಂದ್ರೆ ಇವ್ರ ಮೋಕ್ಷದ ಹಾದಿಗೆ ಅಡ್ಡಿ ಆಗತ್ತೆ ಅಂತ ನಾವು ಹೇಳ್ಬೋದು. ಈಗ ಈ ಇಷ್ಟು ಸಂಗತಿಗಳನ್ನ ನಾವು ಒಂದ್ ಸ್ವಲ್ಪ ಜಾತಕದ ಮೂಲಕ ವಿಶ್ಲೇಷಣೆ ಮಾಡೋಣ. ಇದೊಂದು ಪುರುಷ ಜಾತಕ ಆಗಿದೆ. ಇಲ್ಲಿ ಜೀವಕಾರಕ ಗುರುಗ್ರಹರು ಕಾಲಪುರುಷನ ಮೂರನೇ ಮನೆ ಮಿಥುನ ರಾಶಿಯಲ್ಲಿದ್ದಾರೆ. ಆದ್ರಿಂದ ಇವ್ರದ್ದು ಇದು ಮೂರನೇ ಮನುಷ್ಯ ಜನ್ಮ ಅಂತ ಹೇಳ್ಬೋದು. ಇವರಿಗೆ ಹಿಂದಿನ 2 ಜನ್ಮಗಳ ಅನುಭವ ಇರುತ್ತೆ. ಈ ಹಿಂದೆ ಎರಡೇ ಜನ್ಮಗಳಾಗಿರೋದ್ರಿಂದ ಇವರಿಗೆ ಅನುಭವದ ಕೊರತೆ ಇರುತ್ತೆ. ಇವರು ಪ್ರತಿಯೊಂದನ್ನು ಲಾಭದ ದೃಷ್ಟಿಯಲ್ಲೇ ನೋಡ್ತಾರೆ. ಲಾಭದ ದೃಷ್ಟಿಕೋನ ಇವರಿಗೆ ಜಾಸ್ತಿ ಇರುತ್ತೆ. ಲಾಭ ಇದ್ರೆ ಮಾತ್ರ ಜನರ ಪರಿಚಯ ಮಾಡ್ಕೊಳ್ತಾರೆ. ಹೀಗಾಗಿ ಸಮಾಜ, ಪರಿಸರ, ಜನ ಇವರನ್ನ ತಿರಸ್ಕರಿಸುತ್ತೆ, ಒಪ್ಪಲ್ಲ. ಹಾಗೂ ಇವರು ಕೂಡ ತಮ್ಮ ಪರಿಸರ, ಸಮುದಾಯ ಇವುಗಳ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಳ್ಳದೆ ಸಮಾಜವನ್ನ ದೂರ್ತಾ ಇರ್ತಾರೆ. ಇವರ ಜೀವನದಲ್ಲಿ ಪ್ರತಿ ಹಂತದಲ್ಲೂ ಪ್ರಕೃತಿ ವಿರೋಧ ಇರುತ್ತೆ. ಹಾಗಾಗಿ ಇವರು ಹಿಂದಿನ ಜನ್ಮದ ಅನುಭವದ ಕೊರತೆಯಿಂದ ಈ ಜನ್ಮದಲ್ಲಿ ಸಮಸ್ಯೆಯನ್ನ ಅನುಭವಿಸ್ತಾ ಇರ್ತಾರೆ ಅಂತ ಹೇಳ್ಬೋದು. ಇದೊಂದು ಪುರುಷ ಜಾತಕ ಆಗಿದೆ. ಇಲ್ಲಿ ಜೀವಕಾರಕ ಗುರುಗ್ರಹರು ಕಾಲಪುರುಷನ 9ನೇ ಮನೆ ಧನುಸ್ಸಿನಲ್ಲಿದ್ದಾರೆ. ಆದ್ರಿಂದ ಇವರದ್ದು 9ನೇ ಮನುಷ್ಯ ಜನ್ಮ ಆಗಿದೆ. ಧನುಸ್ಸು ರಾಶಿ ಅಗ್ನಿತತ್ವ ರಾಶಿ ಆಗಿದೆ. ಇವ್ರದ್ದು ಸ್ವಲ್ಪ ದುಡುಕ್ ಸ್ವಭಾವ. ಆದ್ರೆ ಇವರು ತಮ್ಮ ಹಿಂದಿನ ಜನ್ಮಗಳ ಎಲ್ಲಾ ಅನುಭವಗಳನ್ನ ಲಾಭಕಾರಕವಾಗಿ ಉಪಯೋಗಿಸ್ಕೊಳ್ತಾರೆ. ಇವ್ರು ಎಲ್ಲೋ ಕೆಲವೊಂದು ವಿಚಾರ ಮಾತ್ರ ತಿಳಿದಿರ್ತಾರೆ, ಆದ್ರೆ ತನಗೆ ಎಲ್ಲ ಗೊತ್ತಂತ ಬಿಂಬಿಸ್ತಾರೆ. ಇದರಿಂದ ಜನ ಇವರಿಗೆ ಎಲ್ಲ ತಿಳಿದಿದೆ ಅಂತ ಭಾವಿಸ್ಬಿಟ್ಟು ಇವರನ್ನ ಎತ್ತರಕ್ಕೆ ಕರ್ಕೊಂಡು ಹೋಗ್ತಾರೆ. ಎದುರಿಗಿರುವ ವ್ಯಕ್ತಿ ಪ್ರಕಾರ ತಮ್ಮನ್ ತಾವು ಟ್ಯೂನ್ ಮಾಡ್ಕೊಳ್ತಾರೆ. ಆದ್ರಿಂದ ಸಮಾಜ ಇವ್ರನ್ನ ಒಪ್ಕೊಳ್ಳುತ್ತೆ. ಆದ್ರೆ ಇವರು ಎಲ್ಲರನ್ನ ಬೇಗ ನಂಬೋದ್ರಿಂದ ಸಮಸ್ಯೆಯನ್ನ ಎದುರಿಸ್ತಾರೆ. ಇದು ಕೂಡ ಒಂದು ಪುರುಷ ಜಾತಕ ಆಗಿದೆ. ಇಲ್ಲಿ ಜೀವಕಾರಕ ಗುರುಗ್ರಹರು 12ನೇ ರಾಶಿ ಮೀನದಲ್ಲಿರೋದ್ರಿಂದ ಈ ಜನ್ಮ ಇವ್ರದ್ದು 12ನೇ ಹಾಗೂ ಕೊನೆಯ ಜನ್ಮ ಆಗಿರುತ್ತೆ. ಇವರಿಗೆ ಹಿಂದಿನ 11 ಜನ್ಮಗಳ ಅನುಭವ ಇರುತ್ತೆ. ಇವ್ರು ಪ್ರತಿಯೊಂದಕ್ಕೂ ಅತಿಯಾದ ರಿಯಾಕ್ಷನ್ ಹಿಂಗ್ ಮಾಡ್ಬಿಟ್ರೆ ಹೆಂಗಾಗ್ಬಿಡುತ್ತೋ ಅಂತ ಊಹಿಸ್ಕೊಂಡು ಏನು ಮಾಡದಂಗ್ ಸುಮ್ನೆ ಇರ್ತಾರೆ. ಕರ್ಮ ಅಂಟುತ್ತೆ ಅಂತ ಹೇಳ್ಬಿಟ್ಟು ಎಲ್ಲಾ ವಿಚಾರಗಳಿಂದ ದೂರನೇ ಉಳಿತಾರೆ. ಇವ್ರು ಯಾರ್ ಸಹಾಯವನ್ನ ಕೂಡ ತೆಗೆದುಕೊಳ್ಳೋದಿಕ್ಕೆ ಬಯಸೋದಿಲ್ಲ. ಇದೊಂದು ಸ್ತ್ರೀ ಜಾತಕ ಆಗಿದೆ. ಇಲ್ಲಿ ಜೀವಕಾರಕ ಶುಕ್ರರು ಕಾಲಪುರುಷನ ಐದನೇ ರಾಶಿ ಸಿಂಹದಲ್ಲಿದ್ದಾರೆ. ಆದ್ರಿಂದ ಇವ್ರದ್ದು ಮನುಷ್ಯರಾಗಿ ಐದನೇ ಜನ್ಮ ಆಗಿದೆ. ಆದ್ರೂ ಇವರಿಗೆ ಹಿಂದಿನ ಜನ್ಮಗಳು ಕಡಿಮೆ ಇರೋದ್ರಿಂದ ಇವರಿಗೆ ಅನುಭವದ ಕೊರತೆ ಇರತ್ತೆ. ಇವರಲ್ಲಿ ಕ್ರಿಯೆ ಕಡಿಮೆ ಇರುತ್ತೆ. ಆದ್ರೂ ಸಹ ಇವರು ಯಾವುದೇ ವಿಷಯವಾಗ್ಲಿ ಅವರಿಗೆ ಅನುಭವವಾದಾಗ ಮಾತ್ರ ನಂಬ್ತಾರೆ. ಅನುಭವ ಆಗದೆ ಇದ್ರೆ ಯಾವುದನ್ನು ನಂಬದ ಕಾರಣ ಜೀವನದಲ್ಲಿ ದೊಡ್ಡ ನಷ್ಟಕ್ಕೆ ಒಮ್ಮೆ ಒಳಗಾಗ್ತಾರೆ ಮತ್ತು ಜೀವನದಲ್ಲಿ ಮೇಲ್ ಬರೋದು ಕೂಡ ಸ್ವಲ್ಪ ಕಷ್ಟ ಆಗತ್ತೆ. ಇದೊಂದು ಪುರುಷ ಜಾತಕ ಆಗಿದೆ. ಇವರಲ್ಲಿ ಜೀವಕಾರಕರು ಕಾಲಪುರುಷನ ಮೊದಲನೇ ರಾಶಿ ಮೇಷದಲ್ಲಿದ್ದಾರೆ. ಆದ್ರಿಂದ ಇವರಿಗೆ ಇದು ಮೊದಲನೇ ಮನುಷ್ಯ ಜನ್ಮ. ಇವರಿಗೆ ಅದಕ್ ಆ ಮೊದಲನೇ ಮನುಷ್ಯ ಜನ್ಮ ಆಗಿರೋದ್ರಿಂದ ಇವರಿಗೆ ಹಿಂದಿನ ಜನ್ಮದ ಅನುಭವಗಳು ಇರೋದಿಲ್ಲ. ಈ ಕಾರಣವಾಗಿ ಇವರು ಈ ಜನ್ಮದಲ್ಲಿ ಹೇಗ್ ನಡ್ಕೊಳ್ಬೇಕು ಅಂತ ಗೊತ್ತಿರೋದಿಲ್ಲ. ತುಂಬಾ ಆಕ್ರಮಣಕಾರಿ ವರ್ತನೆಯನ್ನ ಹೊಂದಿರ್ತಾರೆ. ಇವರು ಬೇರೆಯವರ ಕೆಲಸ ಕಾರ್ಯಗಳನ್ನು ತುಂಬಾ ಚೆನ್ನಾಗಿ ಮಾಡ್ಕೊಳ್ತಾರೆ. ಕೆಲಸ ಕಾರ್ಯಗಳಲ್ಲಿ ಮುಂದೆ ನಿಂತು ಅಚ್ಚುಕಟ್ಟಾಗಿ ಮಾಡ್ತಾರೆ. ಆದ್ರೆ ಜನ ಇವರನ್ನ ಅವ್ರಿಗೆ ಬೇಕಾದ ಹಾಗೆ ಬೇಕಾದಾಗ ಮಾತ್ರ ಬಳಸ್ಕೊಳ್ತಾರೆ. ನಂತರ ಇವರಿಂದ ಏನಾದ್ರೂ ತಪ್ಪಾದ್ರೆ ಜನ ದೂಷಿಸ್ತಾರೆ. ಇದ್ರಿಂದ ಜಾತಕರು ತಮ್ಮ ಮನ್ಸಿಗೆ ಬಂದದ್ದನ್ನ ನೇರವಾಗಿ ಹೇಳ್ಬಿಡ್ತಾರೆ. ಆದ್ರಿಂದ ಜನಸಂಪರ್ಕ ಕೂಡ ಇವರಿಗೆ ಕಡಿಮೆ ಇರುತ್ತೆ. ಎಲ್ಲದಕ್ಕೂ ಆತುರದ ಸ್ವಭಾವ. ಇವರು ಪೂರ್ವಾಲೋಚನೆ ಮುಂದಾಲೋಚನೆ ಇಲ್ಲದೆ ಕೆಲಸ ಮಾಡೋದ್ರಿಂದ, ಸರಿ ತಪ್ಪುಗಳ ಅರಿವಿಲ್ಲದೆ ಮಾತನಾಡೋದ್ರಿಂದ, ಪ್ರತಿಕ್ರಿಯೆ ನೀಡೋದ್ರಿಂದ ಇವರಿಗೆ ತುಂಬಾ ಕಷ್ಟ ಆಗತ್ತೆ. ಇವರು ಪರಿವರ್ತನೆಗೆ ಬಗ್ಗೋ ಸ್ವಭಾವದವ್ರು ಆಗಿರೋದಿಲ್ಲ. ಯಾರ ಮಾತನ್ನು ಕೇಳೋದಕ್ಕೆ ತಯಾರಿರೋದಿಲ್ಲ. ಆದ್ರಿಂದ ಸಂಸಾರದಲ್ಲಿ ತುಂಬಾ ಆಘಾತಗಳನ್ನ ಎದುರಿಸ್ಬೇಕಾಗತ್ತೆ. ಇದೊಂದು ಸ್ತ್ರೀ ಜಾತಕ ಆಗಿದೆ. ಇವರಲ್ಲಿ ಜೀವಕಾರಕ ಶುಕ್ರರು ಕಾಲಪುರುಷನ ಎರಡನೇ ಮನೆ ವೃಷಭದಲ್ಲಿದ್ದಾರೆ. ಆದ್ರಿಂದ ಇವ್ರದ್ದು ಮನುಷ್ಯರಾಗಿ ಎರಡನೇ ಜನ್ಮ ಆಗಿದೆ. ಇವರಿಗೆ ಹಿಂದಿನ ಜನ್ಮದ ಅನುಭವ ಕಡಿಮೆ ಇರೋದ್ರಿಂದ ಇವರು ಜೀವನದಲ್ಲಿ ತುಂಬಾ ಗೊಂದಲದಲ್ಲಿರ್ತಾರೆ. ಯಾವ್ದನ್ನ ಹೇಗ್ ನಿಭಾಯಿಸ್ಬೇಕು, ಎಲ್ಲಿ ಲಾಭ ಎಲ್ಲಿ ನಷ್ಟ, ಯಾವ್ದನ್ ಮಾಡ್ಬೇಕು ಯಾವ್ದನ್ ಮಾಡ್ಬಾರ್ದು ಅನ್ನೋಂತಹ ಗೊಂದಲದಲ್ಲಿರ್ತಾರೆ. ಸಮಸ್ಯೆಗಳಿಗೆ ಸೊಲ್ಯೂಷನ್ ಇವ್ರಿಗೆ ಗೊತ್ತಾಗೋದಿಲ್ಲ. ಇವ್ರು ಎಷ್ಟೇ ಎಫರ್ಟ್ ಹಾಕಿದ್ರು ಅದಕ್ಕೆ ತಕ್ಕ ಪ್ರತಿಫಲ ಸಿಗಲ್ಲ. ಇವ್ರು ತುಂಬಾ ಸ್ಲೋ ಇರ್ತಾರೆ. ಪ್ರತಿಯೊಂದನ್ನು ತುಂಬಾ ಲೆಕ್ಕ ಹಾಕಿ ಮಾಡ್ತಾರೆ. ತುಂಬಾ ಯೋಚಿಸಿ ಯೋಚಿಸಿ ಮಾಡೋದ್ರಿಂದ ಎಷ್ಟೋ ಅವಕಾಶಗಳನ್ನ ಕಳ್ಕೊಳ್ತಾರೆ ಮತ್ತು ಸಮಸ್ಯೆಗಳನ್ನ ಇವರೇ ಹುಟ್ಟಾಕೊಳ್ತಾರೆ. ಇದೊಂದು ಪುರುಷ ಜಾತಕ ಆಗಿದೆ.
ಇವರಲ್ಲಿ ಜೀವಕಾರಕ ಗುರುಗ್ರಹರು ಕಾಲಪುರುಷನ ನಾಲ್ಕನೇ ಮನೆ ಕಟಕದಲ್ಲಿದ್ದಾರೆ. ಜಾತಕರಿಗೆ ಇದು ನಾಲ್ಕನೇ ಜನ್ಮ ಆಗಿದೆ. ಇವರಿಗೆ ಪೂರ್ವ ಜನ್ಮಗಳ ಕೊರತೆ ಇರುತ್ತೆ. ಇದರಿಂದಾಗಿ ಜಾತಕರು ಪ್ರತಿಯೊಂದು ವಿಷಯ ಮತ್ತು ವಿಚಾರದಲ್ಲಿ ಹೆಚ್ಚು ಲೆಕ್ಕ ಹಾಕುವಂತಹ ಮತ್ತು ವಿಶ್ಲೇಷಣೆ ಮಾಡುವಂತಹ ಪ್ರವೃತ್ತಿಯನ್ನ ಹೊಂದಿರ್ತಾರೆ. ಇವರಿಗೆ ತುಂಬಾ ಒಳ್ಳೆ ಜ್ಞಾನ ಇದ್ರು ಕೂಡ ಅದನ್ನ ಸರಿಯಾಗಿ ಉಪಯೋಗಿಸದೆ ವ್ಯರ್ಥ ಮಾಡ್ತಾರೆ ಮತ್ತು ಎಲ್ಲಾ ವಿಚಾರಕ್ಕೂ ತಮ್ಮ ಸ್ವಂತ ಅನುಭವಕ್ಕಾಗಿ ಕಾಯ್ತಾರೆ. ಇದು ಇವರಿಗೆ ಮೋಕ್ಷ ಪಡೆಯೋದಕ್ಕೆ ಅಡ್ಡಿ ಆಗತ್ತೆ ಅಂತ ಹೇಳ್ಬೋದು. ಇದು ಒಂದು ಪುರುಷ ಜಾತಕ ಆಗಿದೆ. ಇವರಲ್ಲಿ ಜೀವಕಾರಕ ಗುರುಗ್ರಹರು ಕಾಲಪುರುಷನ 11ನೇ ಮನೆ ಕುಂಭದಲ್ಲಿದ್ದಾರೆ. ಆದ್ರಿಂದ ಜಾತಕರಿಗೆ ಇದು 11ನೇ ಜನ್ಮ. ಇವರಿಗೆ ಈಗಾಗ್ಲೇ ಅನೇಕ ವಿಷಯಗಳ ಬಗ್ಗೆ ಹಾಗೂ ಈ ಭೂಮಿಯ ಮೇಲೆ ನಡೆಯುವಂತ ಎಲ್ಲಾ ರೀತಿಯ ಅನೇಕ ಘಟನೆಗಳ ಬಗ್ಗೆ 10 ಜನ್ಮಗಳಷ್ಟು ಅನುಭವ ಇರುತ್ತೆ. ಆದ್ರಿಂದ ಈ ಜನ್ಮದಲ್ಲಿ ಅವರು ಯಾವುದಕ್ಕೂ ಹೆಚ್ಚಾಗಿ ತಲೆಕೆಡಿಸ್ಕೊಳ್ಳೋದಿಲ್ಲ. ಅತಿ ಹೆಚ್ಚು ಫ್ಲೆಕ್ಸಿಬಲ್ ಆಗಿರ್ತಾರೆ. ಯಾರು ಏನೇ ಹೇಳಿದ್ರು ಕೂಡ ಕೇಳ್ತಾರೆ. ಹಾಗೂ ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ನಡ್ಕೊಳ್ತಾರೆ. ಜನರು ಇವರನ್ನ ತುಂಬಾ ಬೇಗ ನಂಬ್ತಾರೆ ಮತ್ತು ನಾಯಕತ್ವವನ್ನ ಕೊಟ್ಬಿಡ್ತಾರೆ. ಈ ರೀತಿಯಾಗಿ ಜಾತಕರು ಅವರ ಜೀವನದಲ್ಲಿ ಉನ್ನತವಾದ ಅಭಿವೃದ್ಧಿಯನ್ನ ಸಾಧಿಸ್ತಾರೆ. ಇದಿಷ್ಟು ಜಾತಕ ವಿಶ್ಲೇಷಣೆ ಆಯ್ತು. ಇಷ್ಟನ್ನ ಹೇಳಲಿಕ್ಕೆ ನನ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಕೂಡ ನಮಸ್ಕಾರಗಳು.